shettar ಘರ್ ವಾಪ್ಸಿಗೆ BJP ಪಾಳಯದಲ್ಲಿ ಅಸಮಾಧಾನ ಶುರುವಾಗ್ತಾ ಇದೆ. shettar ಭೇಟಿ ಮಾಡಿದ ಕಾರ್ಯಕರ್ತರಿಗೆ ಜೋಶಿ ವಾರ್ನಿಂಗ್ ಅನ್ನ ಕೊಟ್ರಾ ಅನ್ನುವಂತ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ. jagadish shettar ಸ್ವಪಕ್ಷಕ್ಕೆ ಬಂದ್ರು ಮುನಿಸು ಮಾತ್ರ ತಣ್ಣಗಾಗ್ತಾ ಇಲ್ಲ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಶಾಸಕ ಅರವಿಂದ್ ಬೆಲ್ಲದ್, ಮಹೇಶ್ ಟೆಂಕನಕಾಯಿಗೆ shettar ಘರ್ ವಾಪ್ಸಿಯಿಂದ ಅಸಮಾಧಾನ ಇದೆ ಅನ್ನುವಂಥದ್ದು ಆ ಭಾಗದಲ್ಲೇ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. shettar ಜೊತೆ ಅಂತರ ಕಾಯ್ದುಕೊಳ್ಳಿ ಅಂತ ಕಾರ್ಯಕರ್ತರಿಗೆ ಸೂಚನೆಯನ್ನ ನೀಡಿದ್ದಾರಂತೆ. shettar ಭೇಟಿ ಮಾಡಿ ಫೋಟೋಗಳನ್ನ ಹಂಚಿಕೊಂಡಿದ್ದಂತ ಕಾರ್ಯಕರ್ತರು, ಅಂತಹ ಕಾರ್ಯಕರ್ತರನ್ನ ಕರೆದು ಎಚ್ಚರಿಕೆಯನ್ನ ಕೊಟ್ರ ಪ್ರಹ್ಲಾದ್ ಜೋಶಿ ಅನ್ನೋದು ಪ್ರಶ್ನೆ. ಯಾಕಂದ್ರೆ ಆ ನಿಟ್ಟಿನಲ್ಲೇ ಚರ್ಚೆ ಆಗ್ತಾ ಇದೆ. ಹುಬ್ಬಳ್ಳಿ ಧಾರವಾಡ ಜಿಲ್ಲಾಧ್ಯಕ್ಷ ತಿಪ್ಪಣ್ಣ ಮಜ್ಜಿಗೆ ಅವರ ಮೂಲಕ ಎಚ್ಚರಿಕೆಯನ್ನ ನೀಡಲಾಗಿದೆಯಂತೆ. shettar ಮನೆ ಕಡೆ ಸುಳಿಬೇಡಿ, ಅವರನ್ನ ಭೇಟಿ ಮಾಡಬೇಡಿ ಅಂತ ಸೂಚನೆಯನ್ನ ನೀಡಲಾಗಿದೆ ಅನ್ನುವಂತ ಚರ್ಚೆ ಹುಟ್ಕೊಳ್ತಾ ಇದೆ. ನೋಡಿ, ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಪಕ್ಷದಲ್ಲಿ ಟಿಕೆಟ್ ಸಿಗ್ಲಿಲ್ಲ ಅನ್ನುವಂಥ ಕಾರಣಕ್ಕೋ, ನನ್ನನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ ಅನ್ನುವಂಥ ಕಾರಣಕ್ಕೋ ಗೊತ್ತಿಲ್ಲ, shettar ಅವರು ಒಂದಷ್ಟು ರೀಸನ್ಸ್ಗಳನ್ನ ಹೇಳಿ Congress ಗೆ ಬಂದು ಸೇರ್ಪಡೆ ಆಗ್ತಾರೆ. ಬಟ್ ಅದ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ವಾಪಸ್ ಹೋಗ್ಬಿಟ್ಟಿದ್ದಾರೆ, ಘರ್ ವಾಪ್ಸಿ ಆಗಿದೆ. ಅವರೇನೋ ಬಹಳ ಖುಷಿ ಖುಷಿಯಲ್ಲಿ ಹೋಗಿದ್ದಾರೆ, ನಾನು ನನ್ನ ತವರಿಗೆ ವಾಪಸ್ ಬಂದ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಆದ್ರೆ ಪಕ್ಷದಲ್ಲಿರುವಂತ ಹಿರಿಯರಿಗೆ ಒಂದಷ್ಟು ಅಸಮಾಧಾನ ಇದೆ. ಅದರಲ್ಲೂ ಪ್ರಮುಖವಾಗಿ shettar ವರ್ಸಸ್ ಜೋಶಿ ಅವರು ಅಂತಾನೆ ಇದ್ದಿದ್ದು. ಈಗ shettar ವಾಪಸ್ ಬರ್ತಾ ಇದ್ದ ಹಾಗೇನೆ ಪ್ರಹ್ಲಾದ್ ಜೋಶಿ ಅವರು ಎಲ್ರಿಗೂ ವಾರ್ನಿಂಗ್ ಮಾಡ್ತಿದ್ದಾರಂತೆ, ಯಾವುದೇ ಕಾರಣಕ್ಕೂ jagadish shettar ಅವ್ರ ಜೊತೆ ಗುರುತಿಸ್ಕೊಳ್ಬೇಡಿ. ತುಂಬಾ ಜನ ಕಾರ್ಯಕರ್ತರು ಬಹಳ ಖುಷಿಯಿಂದ ಫೋಟೋಸ್ಗಳನ್ನ ಹಾಕೊಳ್ತಾ ಇದ್ರು, ವಾಪಸ್ ಬಂದಿದ್ದಾರೆ shettar ಅವರು ಅಂತ. ಅಂಥವ್ರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರಂತೆ, ಯಾವುದೇ ಕಾರಣಕ್ಕೂ ಅವ್ರ ಜೊತೆ ಕಾಣಿಸ್ಕೊಳ್ಬೇಡಿ, ಅವ್ರ ಮನೆಗೆ ಹೋಗಬೇಡಿ ಅಂತ. ಮೊನ್ನೆ ಸಭೆ ನಡೆದಂಥ ಸಂದರ್ಭದಲ್ಲೂ shettar ಅವರು ಅಂತರ ಕಾಯ್ದುಕೊಂಡಿದ್ರು, ಸಭೆಗೆ ಹೋಗಿರ್ಲಿಲ್ಲ. ಆಗ್ಲೇ ಒಂದಷ್ಟು ಅನುಮಾನಗಳು ಹುಟ್ಕೊಂಡಿತ್ತು, ಯಾಕೆ ಹೋಗಿಲ್ಲ ಸಭೆಗೆ, ಹೋಗ್ಬೇಕಾಗಿತ್ತಲ್ಲ, ಕರ್ದಿಲ್ವೋ ಅಥವಾ ಇವರೇ ಹೋಗಿಲ್ವೋ ಅನ್ನುವಂಥದ್ದು. ಈ ತರದ ಅಸಮಾಧಾನಗಳನ್ನ ಇಟ್ಕೊಂಡು ಲೋಕಸಭಾ ಚುನಾವಣೆಯನ್ನ ಹೇಗೆ ಎದುರಿಸೋದು ಅನ್ನೋದು ಕಾರ್ಯಕರ್ತರಿಗೆ ಪ್ರಶ್ನೆ. ಅವ್ರ ಜೊತೆಗಿದ್ರೆ ಇವ್ರಿಗಾಗಲ್ಲ, ಇವ್ರ ಜೊತೆಗಿದ್ರೆ ಅವ್ರಿಗಾಗಲ್ಲ. ಈ ಬಣ ಬಡಿದಾಟದಲ್ಲಿ ನಾವು ಎಲೆಕ್ಷನ್ ಹೆಂಗಪ್ಪ ಎದುರಿಸೋದು ಅನ್ನೋದು ಕಾರ್ಯಕರ್ತರ ಪ್ರಶ್ನೆ ಆಗಿದೆ. jagadish shettar ಅವರು ವಾಪಸ್ BJP ಗೆ ಬಂದಿರೋದ್ರಿಂದ ಪ್ರಹ್ಲಾದ್ ಜೋಶಿ ಅವ್ರಿಗೆ ಒಂದಷ್ಟು ಸಮಸ್ಯೆಗಳಾಗ್ತಾ ಇದೆ. ಕೇವಲ ಪ್ರಹ್ಲಾದ್ ಜೋಶಿ ಅವರು ಮಾತ್ರ ಅಲ್ಲ, ಅವ್ರ ಜೊತೆಗೆ ಬೆಲ್ಲದವರು ಕೂಡ ಇದ್ದಾರೆ. ಇವರು ಈಗಾಗ್ಲೇನೆ ಜಿಲ್ಲಾಧ್ಯಕ್ಷ ತಿಪ್ಪಣ್ಣ ಮಜ್ಜಿಗೆ ಅವರ ಮೂಲಕ ಎಚ್ಚರಿಕೆಯನ್ನ ಕೊಟ್ಟಿದ್ದಾರಂತೆ, ಯಾವುದೇ ಕಾರಣಕ್ಕೂ jagadish shettar ಅವ್ರ ಜೊತೆಗೆ ಯಾರು ಕಾಣಿಸ್ಕೊಳ್ಬಾರ್ದು ಅಂತ. ಸೊ ಇದು ಎಲ್ಲಿಗೆ ಹೋಗಿ ನಿಲ್ಲತ್ತೆ? ಈ ಅಸಮಾಧಾನ ಮುಗಿಯೋ ಲಕ್ಷಣ ಅಂತೂ ಕಾಣಿಸ್ತಾ ಇಲ್ಲ. ವಿಧಾನಸಭಾ ಚುನಾವಣೆ ಹಿಂದಿನಿಂದಲೂ ಕೂಡ ಶುರುವಾಗಿದ್ದಂಥ ಅಸಮಾಧಾನ ಇದು. ಒಂದ್ಸಲ ಪಕ್ಷ ಬಿಟ್ಟು ಬೇರೆ ಪಕ್ಷಕ್ಕೆ ಬರುವಂತೆ ಮಾಡಿತ್ತು ಮಾಜಿ ಸಿಎಂ jagadish shettar ಅವರನ್ನ. ಈಗ ಮತ್ತೆ ಖುಷಿ ಖುಷಿಲಿ ವಾಪಸ್ ಹೋಗಿದ್ದಾರೆ. ಆದ್ರೆ ಮೇಲ್ನೋಟ ಕೆಲವು ಸರಿಯಾಯಿತು ಅಂತ ಅನ್ನಿಸ್ತಾ ಇತ್ತು, ಒಳಗೊಳಗೆ ಕುದಿತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ.
ಇಬ್ಬರೂ ವರ್ಚಸ್ಸನ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ, ಇಬ್ಬರೂ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಒಂದ್ ಕಡೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರು, ಇನ್ನೊಂದ್ ಕಡೆಯಲ್ಲಿ jagadish shettar ಅವರು. ಸೊ ಹಾಗಾಗಿ ನಾನ್ ಮೇಲೂ ನಾನ್ ಮೇಲೂ, ನಂದೇ ನಡಿಬೇಕು, ನಂದೇ ಹುಬ್ಬಳ್ಳಿ ಧಾರವಾಡ, ನಂದೇ ಈ ಕ್ಷೇತ್ರ ಅನ್ನೋದು ಇಬ್ಬರಿಗೂ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಕ್ಷೇತ್ರದಲ್ಲಿ ಯಾವ ಥರ ಚರ್ಚೆ ಆಗ್ತಾ ಇದೆ, ಸದ್ಯ ಅಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ವರದಿಯನ್ನು ನೀಡಿದ್ದಾರೆ, ನೋಡೋಣ ಬನ್ನಿ.
ಮಾಜಿ ಮುಖ್ಯಮಂತ್ರಿ jagadish shettar ಈಗಾಗಲೇ ಘರ್ ವಾಪಸಿಯಾಗಿ ಒಂದು ವಾರ ಕಳೆದೆ ಒಂದು ವಾರ ಕಳೆದರೂ ಇವತ್ತು ಕೇವಲ ಬೆರಳೆಣಿಕೆಯಷ್ಟು BJP ಯ ಕಾರ್ಯಕರ್ತರು jagadish shettar ಮನೆ ಅಂತ ಇಲ್ಲಿ ಹೋಗುವಂತಹ ಕೆಲಸ ಮಾಡ್ತಾರೆ. ಅದಕ್ಕೆ ಮೂಲ ಕಾರಣ ಅಂದರೆ ಇವತ್ತು ಇನ್ನೊಂದು ಕಡೆ ಅಂತಂದರೆ ಆರು ಕಾರ್ಯಕರ್ತರ ಆ ಕಾರ್ಯಕರ್ತರಿಗೆ ಒಂದು ಎಚ್ಚರಿಕೆ ಗಂಟೆಯನ್ನು ಅವರಿಗೆ ವಾರ್ನಿಂಗ್ ಕೊಡುವಂತಹ ಕೆಲಸವನ್ನು ಇವತ್ತು BJP ಯಲ್ಲಿ ಪ್ರಮುಖವಾಗಿ ನೋಡಿದಾಗ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಮಾಡ್ತಾರೆ ಅನ್ನೋದು ಆರೋಪ ಇವತ್ತು BJP ಯ ವಲಯದಲ್ಲಿ ಅಂದರೆ ಕಾರ್ಯಕರ್ತರೇ ಹೇಳ್ತಾ ಇದ್ದಾರೆ. ಆದರೆ ಬಹಿರಂಗವಾಗಿ ಎಲ್ಲಿಯೂ ಸಹಿತ ಕಾರ್ಯಕರ್ತರು ಈ ವಿಷಯವನ್ನು ಹಂಚಿಕೊಳ್ತಾ ಇಲ್ಲ. ಯಾಕೆಂದರೆ ಇವತ್ತು ಪಕ್ಷದ ಮರ್ಯಾದೆ. ಈಗ ಯಾಕೆ ಅಂದರೆ jagadish shettar ಕಳೆದ ಒಂಬತ್ತು ತಿಂಗಳಿಂದ ಇಲ್ಲಿ ಒಂಬತ್ತು ತಿಂಗಳ ಹಿಂದೆ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಸಿಗಿಲ್ಲ. ಟಿಕೆಟ್ ಸಿಗದೆ ಕಾರಣ ಪಕ್ಷವನ್ನು ತೊರೆದ್ರು, ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಅದೇ ಪಕ್ಷಕ್ಕೆ ಈಗಾಗಲೇ jagadish shettar ಮರಳಿ ಬಂದಿದ್ದಾರೆ. ಮರಳಿ ಬಂದವರನ್ನ ಈಗಾಗಲೇ ಕೆಲವೊಂದಿಷ್ಟು ಕಾರ್ಯಕರ್ತರು ಯಾರು ಭೇಟಿ ಮಾಡಲಿಕ್ಕೆ ಹೋದರೆ ಆ ಭೇಟಿ ಮಾಡಿದ ಕೆಲವೊಂದಿಷ್ಟು ಫೋಟೋಗಳನ್ನು ಭಾವಚಿ ಏನು ಭಾವಚಿತ್ರಗಳಿದ್ದಾವೆ ಅವುಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳುವಂತಹ ಕೆಲಸವನ್ನು ಮಾಡ್ತಾರೆ. ಯಾರು ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಆ ಫೋಟೋಗಳನ್ನು ಹಂಚಿಕೊಳ್ತಾರೆ ಅಂಥವರನ್ನ ಕರೆಸಿ ಇಲ್ಲಿ ವಾರ್ನಿಂಗ್ ಮಾಡುವಂತಹ ಕೆಲಸವನ್ನ ಈಗಾಗಲೇ ಮಾಡ್ತಾರೆ ಅಂತಾರೆ. ಇನ್ನು ಹುಬ್ಬಳ್ಳಿಯ ಒಂದು ಮಯೂರ ಎಸ್ಟೇಟ್ ಇರುವಂತಹ ಒಂದು jagadish shettar ಏನಿದೆ, ಈ ಒಂದು jagadish shettar ನಿವಾಸಕ್ಕೆ ಯಾರು ಇಲ್ಲಿ ಅಂತಾರೆ ಭೇಟಿ ಕೊಡ್ತಾರೆ, ಆ ಭೇಟಿ ಕೊಟ್ಟರಿಗೆ ವಾರ್ನಿಂಗ್ ಕೊಡುವಂತಹ ಕೆಲಸವನ್ನ ಇವತ್ತು B J P B J ಅಂದರೆ ನೇರವಾಗಿ ಇವತ್ತು ಕೇಂದ್ರ ಸಚಿವರು ಮಾಡ್ತಾರೆ ಅನ್ನೋದು ಆರೋಪ ಇವತ್ತು ಕೇಳಿ ಬರ್ತದೆ. ಇದಕ್ಕೆಲ್ಲವೂ ಕಾರಣ ಏನು ಅಂತಂದರೆ ಈ ಇಬ್ಬರ ನಡುವಂತಹ ವೈಮನಸ್ಸು. ಯಾಕಂದರೆ ಈ jagadish shettar ಮತ್ತು ಇಲ್ಲಿ ಪ್ರಹ್ಲಾದ್ ಜೋಶಿ ಇಬ್ಬರು ಉತ್ತರ ಕರ್ನಾಟಕದ ಎರಡು ಜೋಡತ್ತುಗಳು ಲವಾಕುಶ ಹಾಗೆ ಇಲ್ಲಿ ಅಂದ್ರೆ ಕೆಲಸ ಮಾಡ್ತಾಯಿದ್ರು. ಆದರೆ ಜಗದೀಶ್ ಶೆಟ್ಟರ್ಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಗಲಿಲ್ಲ. ಟಿಕೆಟ್ ಸಿಗಲಿಕ್ಕೆ ಮೂಲ ಕಾರಣ ಯಾರು ಅಂದರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅಂತೇಳಿ ನೇರವಾಗಿ ವಾಗ್ದಾಳಿ ಮಾಡುವಂತಹ ಕೆಲಸವನ್ನ ಇಲ್ಲಿ shettar ಮಾಡಿದ್ರು. ಹೀಗಾಗಿ ಇನ್ನೊಂದು ಕಡೆ ಅಂತಾರೆ shettar ಮರಳಿ ವಾಪಸ್ ಇವತ್ತು ಏನು ಸ್ವಪಕ್ಷಕ್ಕೆ ಬಂದರೆ ಸ್ವಪಕ್ಷಕ್ಕೆ ಬರಲು ಕಾರಣ ಏನು ಅಂತಾರೆ ಮುಂಬರುವ ಲೋಕಸಭಾ ಚುನಾವಣೆ. ಯಾಕಂದ್ರೆ jagadish shettar ಇವತ್ತು ಕಣ್ಣಿಟ್ಟಿರೋದು ಮುಂಬರುವ ಲೋಕಸಭಾ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ನನಗೆ ಟಿಕೆಟ್ ಕೊಡಬೇಕು ಅಂತೇಳಿ ಒಂದು ಒತ್ತಡವನ್ನು ಹಾಕಿದರೆ ಮತ್ತು ಏನು ಕೆಲವೊಂದಿಷ್ಟು ಡಿಮಾಂಡ್ಗಳನ್ನು ಇವತ್ತು ಇಟ್ಟುಕೊಂಡು ಆ ಪಕ್ಷವನ್ನು ಸೇರ್ಪಡೆ ಆಗಿದ್ದಾರೆ. ಆ ಡಿಮಾಂಡಲ್ಲಿ ಪ್ರಮುಖ ಬೇಡಿಕೆ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ನನಗೆ ಟಿಕೆಟ್ ಕೊಡಬೇಕು ಅನ್ನೋದು. ಹೀಗಾಗಿ ಇವತ್ತು ಇದು ಒಂದು ಕಡೆ ಅಂದರೆ ಸಾಕಷ್ಟು ಇರುಸು ಮುರುಸು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ತಂದೊಡ್ಡಿದೆ. ಅದೇ ಒಂದು ಕಾರಣಕ್ಕೆ ಯಾರು ಇವತ್ತು ಇಲ್ಲಿ ಮಾಜಿ ಮುಖ್ಯಮಂತ್ರಿ jagadish shettar ಅವರನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾರೆ, ಆ ಭೇಟಿ ಮಾಡುವಂತಹ ಕಾರ್ಯಕರ್ತರಿರ್ಬೋದು ಮತ್ತು ಪಕ್ಷದ ಮುಖಂಡರಿರ್ಬೋದು, ಅವ್ರಿಗೆಲ್ಲರಿಗೂ ಇವತ್ತು ವಾರ್ನಿಂಗ್ ಮಾಡುವಂತಹ ಕೆಲಸ ಆಗ್ತಾ ಇದೆ. ಯಾಕಂದರೆ jagadish shettar ಕೇವಲ ಅಂತಂದರೆ ನೀವು ಹೋಗಿ ಬರೋದು ಬೇಡ, jagadish shettar ಹತ್ರ ನೀವು ಯಾವುದೇ ಕಾರಣಕ್ಕೂ ಸುಳಿಬೇಡಿ ಅನ್ನೋದು ಮಾತನ್ನ ಇಲ್ಲಿ ಅಂತಾರೆ ಪ್ರಹ್ಲಾದ್ ಜೋಶಿ ಅವರು ಹೇಳಿದರೆ, ಇನ್ನೊಂದು ಕಡೆ ಅಂತಂದರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾಧ್ಯಕ್ಷ ತಿಪ್ಪಣ್ಣ ಮಜ್ಜಿಗೆ ಸಹ ಹೇಳಿದರೆ, ಇನ್ನೊಂದು ಕಡೆ ಅಂತಾರೆ ರಾಜ್ಯ ಶಿಸ್ತು ಸಮಿತಿಯ ಅಧ್ಯಕ್ಷ ಲಿಂಗರಾಜ್ ಪಾಟೀಲ್ ಅವರು ಹೇಳಿದ್ದಾರೆ ಅನ್ನೋದು ಮಾತು ಈಗಾಗಲೇ ಅಂತಾರೆ ಕಾರ್ಯಕರ್ತರೇ ಒಳಗಿಂದೊಳಗೆ ಮಾತನಾಡ್ತಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಇಲ್ಲಿ ಗೊತ್ತಾಗಬೇಕಾಗಿದೆ. ಆದರೆ ಒಂದು ಕಡೆ ಇದಕ್ಕೆಲ್ಲವೂ jagadish shettar ಜೊತೆ ಇವರೆಲ್ಲರನ್ನು ದೂರ ಇಡಲಿಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ಧಾರವಾಡ ಲೋಕಸಭಾ ಕ್ಷೇತ್ರದ ಮೇಲೆ jagadish shettar ಕಣ್ಣಿಟ್ಟಿದ್ದಾರೆ. ಹೀಗಾಗಿ ಕಾರ್ಯಕರ್ತರು ಅವರ ಹತ್ತಿರ ಆದರೆ ಮತ್ತಷ್ಟು ಇಲ್ಲಿ ಅಂತಾರೆ jagadish shettar ಗಟ್ಟಿಗೊಳಿಸ್ತಾರೆ, ಅವರು ಗಟ್ಟಿ ಆಗಬಾರ್ದು ಅನ್ನೋದು ಒಂದೇ ಒಂದು ಉದ್ದೇಶಕ್ಕೆ ಈ ರೀತಿಯಾದಂತಹ ಒಂದು ಪ್ಲಾನನ್ನು ಮಾಡ್ತಾರೆ ಅನ್ನೊಂದು ಮಾತುಗಳು ಇವತ್ತು ಧಾರವಾಡದ BJP ಯ ವಲಯದಲ್ಲಿ ಕಾರ್ಯಕರ್ತರು ಮಾತನಾಡ್ಕೊಳ್ತಾ ಇದ್ದಾರೆ.